ಸೋಲಿಲ್ಲದ ಸರದಾರ, ಕುರ್ಚಿಯಿಲ್ಲದ ನಾಯಕ. ಜನಬೆಂಬಲ, ಅನುಭವ, ಪ್ರಾಮಾಣಿಕತೆ ಎಲ್ಲವೂ ಇದ್ದರೂ ಮುಖ್ಯಮಂತ್ರಿಯಾಗದ ಶಾಮನೂರು ಶಿವಶಂಕರಪ್ಪ ಅವರ ರಾಜಕೀಯ ಪಯಣ ಇದು ವ್ಯವಸ್ಥೆಗಳ ಒಳಗುಟ್ಟುಗಳ ಕಹಿ ಕತೆ. ಕರ್ನಾಟಕ ರಾಜಕೀಯದಲ್ಲಿ ಸೋಲು ಕಂಡೇ ನಾಯಕರಾಗುವವರಿದ್ದಾರೆ. ಆದರೆ ಸೋಲನ್ನೇ ಕಾಣದೆ ನಾಯಕನಾಗಿ ಉಳಿಯುವುದು ಅಪರೂಪ. ಶಾಮನೂರು ಶಿವಶಂಕರಪ್ಪ ಅವರ ಅಪರೂಪದ ವರ್ಗಕ್ಕೆ ಸೇರಿದವರು. ಕ್ಷೇತ್ರದಲ್ಲಿ ಅಜೇಯ, ಜನರ ನಡುವೆ ವಿಶ್ವಾಸಾರ್ಹ, ಪಕ್ಷದೊಳಗೆ ಶಿಸ್ತಿನ ಪ್ರತೀಕ. ಆದರೂ ಅವರು ಮುಖ್ಯಮಂತ್ರಿ ಆಗಲಿಲ್ಲ. ಇದು ವ್ಯಕ್ತಿಯ ವೈಫಲ್ಯವಲ್ಲ, ಇದು ರಾಜಕೀಯ ವ್ಯವಸ್ಥೆಯ ನೈಜ ಮುಖ. ಶಾಮನೂರು ಅವರ ರಾಜಕೀಯ ಪಯಣ ದೆಹಲಿಯ ಹಾದಿಯಿಂದ ಬಂದದ್ದಲ್ಲ, ಅದು ಈ ಮಣ್ಣಿನ ವಾಸನೆಯಿಂದ ಶುರುವಾಗಿದೆ. ಜನರ ಸಮಸ್ಯೆಗಳನ್ನು ಭಾಷಣವಾಗಿಯಲ್ಲ, ಕಾರ್ಯವಾಗಿ ಪರಿಹರಿಸಿದ ನಾಯಕ ಇವರು. ಆದರೆ ಮುಖ್ಯಮಂತ್ರಿ ಸ್ಥಾನ ಎಂಬುದು ಕಾರ್ಯಕ್ಷಮತೆಯ ಫಲಿತಾಂಶವಲ್ಲ, ಅದು ಒಳರಾಜಕೀಯದ ಲೆಕ್ಕಾಚಾರ. ಇಲ್ಲಿ ಜನಬೆಂಬಲಕ್ಕಿಂತ ಗುಂಪು ಬೆಂಬಲವೇ ಮುಖ್ಯ. ಶಾಮನೂರು ಅವರ ದೊಡ್ಡ ಗುಣವೇ ಅವರ ದೊಡ್ಡ ದೌರ್ಬಲ್ಯವಾಯಿತು. ಅವರು ಬಂಡಾಯಗಾರರಾಗಲಿಲ್ಲ, ಕುರ್ಚಿಗಾಗಿ ಗಲಾಟೆ ಮಾಡಲಿಲ್ಲ. ರಾಜಕೀಯದಲ್ಲಿ ಮೌನ ಕೆಲವೊಮ್ಮೆ ಘನತೆ ಇರುತ್ತದೆ, ಆದರೆ ಅಧಿಕಾರ ಕೊಡದು. ಹೈಕಮಾಂಡ್ ರಾಜಕಾರಣದಲ್ಲಿ ಶಿಷ್ಟತೆ ಅಡ್ಡಿಯಾಗುತ್ತದೆ, ಧ್ವನಿಯೇ ಶಕ್ತಿ. ಮುಖ್ಯಮಂತ್ರಿ ಕುರ್ಚಿ ಸಮಯದ ಆಟ ಸರಿಯಾದ ಕ್ಷಣದಲ್ಲಿ ಸರಿಯಾದ ಶಿಬಿರದಲ್ಲಿರಬೇಕು. ಶಾಮನೂರು ಎಂದಿಗೂ ಆ ಶಿಬಿರದ ಕೇಂದ್ರವಾಗಲಿಲ್ಲ. ಅವರು ಗುಂಪು ಕಟ್ಟುವ ಬದಲು ಕ್ಷೇತ್ರ ಕಟ್ಟಿದರು. ಅದಕ್ಕಾಗಿ ಅವರು ಸದಾ ಮುಂದಿನ ಆಯ್ಕೆಯಾಗಿಯೇ ಉಳಿದರು. ಇಂದು ನೋಡಿದ್ರೆ ಅನ್ಸುತ್ತೆ, ಶಾಮನೂರು ಮುಖ್ಯಮಂತ್ರಿ ಆಗಲಿಲ್ಲ ಎಂಬುದಕ್ಕಿಂತ ಮುಖ್ಯಮಂತ್ರಿ ಸ್ಥಾನವೇ ಅವರ ಮಟ್ಟಕ್ಕೆ ಸರಿಯಾಗಿರಲಿಲ್ವೇನೋ ಅಂತ. ಕೆಲವರು ಕುರ್ಚಿಯಿಂದ ದೊಡ್ಡವರಾಗ್ತಾರೆ, ಶಾಮನೂರು ಕುರ್ಚಿ ಇಲ್ಲದೆ ದೊಡ್ಡವರಾದವರು. ಇತಿಹಾಸ ಎಲ್ಲರಿಗೂ ಕುರ್ಚಿ ಕೊಡುವುದಿಲ್ಲ, ಆದರೆ ಅದು ವ್ಯಕ್ತಿತ್ವವನ್ನು ದಾಖಲಿಸುತ್ತೆ. ಶಾಮನೂರು ಆ ದಾಖಲೆಗಳಲ್ಲಿ ಎಂದೆಂದಿಗೂ ಸೋಲಿಲ್ಲದ ಸರದಾರ.
ಕೈಗಾರಿಕೋದ್ಯಮಿ, ಅನೇಕ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ವಿದ್ಯಾದಾನ ಮಾಡಿರ್ತಕ್ಕಂಥ, ಸಮುದಾಯದ ಏಳಿಗೆಗಾಗಿಯೂ ಕೂಡ ವೀರಶೈವ ಮಹಾಸಭಾದ ಅಧ್ಯಕ್ಷರೂ ಆಗಿದ್ದ, ಎಲ್ಲರ ಪ್ರೀತಿ ಪಾತ್ರರೂ ಆಗಿದ್ದ ಶಾಮನೂರು ಶಿವಶಂಕರಪ್ಪ ಅವರು ಇವತ್ತು ನಮ್ಮೆಲ್ಲರನ್ನು ಅಗಲಿದ್ದಾರೆ ಅಂತಕ್ಕಂಥ ವಿಷಯ ಕೇಳಿ ಅತೀವ ನೋವು ಉಂಟಾಗಿದೆ. ಅಂತಹ ಒಬ್ಬ ಅಜಾತ ಶತ್ರು ರಾಜ್ಯದ ಧೀಮಂತ ನಾಯಕನನ್ನು ಕಳ್ಕೊಂಡು ರಾಜ್ಯ ಇವತ್ತು ನೋವಿನಲ್ಲಿದೆ. ಇಂತಹ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಅಧಿವೇಶನವೂ ಕೂಡ ಸಂತಾಪ ಸೂಚನೆಯ ನಂತರ ಮುಂದೂಡಲ್ಪಡುತ್ತೆ ಅಂದ್ಕೊಂಡಿದ್ದೇನೆ. ಆ ರೀತಿ ಮುಂದೂಡಲ್ಪಟ್ಟಿದ್ದೇ ಆದರೆ ನಾನು ಕೂಡ ಇವತ್ತು ದಾವಣಗೆರೆಗೆ ಹೋಗಿ.
ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿ, ಮುತ್ಸದಿ, ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸಾಧನೆ ಮಾಡಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರ ನಿಧನ ಕೇವಲ ಕರ್ನಾಟಕದಲ್ಲಲ್ಲ, ರಾಷ್ಟ್ರ ಮಟ್ಟದಲ್ಲಲ್ಲ, ಪ್ರಪಂಚದಾದ್ಯಂತ ಅವರ ವಿದ್ಯಾರ್ಥಿಗಳು, ಅವರ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಭಾಳ ದುಃಖದಲ್ಲಿ ಮುಳುಗಿರ್ತಕ್ಕಂಥ ವಿಚಾರ. ಶಾಮನೂರು ಶಿವಶಂಕರಪ್ಪನವರು ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ ಸುಮಾರು 6 ಬಾರಿ ವಿಧಾನಸಭೆಯನ್ನು ಪ್ರತಿನಿಧಿಸಿ ಮಾಡಿರ್ತಕ್ಕಂಥವ್ರು. ದಾವಣಗೆರೆ ಜಿಲ್ಲೆಯಿಂದ ಅಪಾರವಾದ ಸೇವೆ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿ ಎಲ್ಲ ರೀತಿಯಲ್ಲೂ ಸಹಕಾರ ನೀಡಿರ್ತಕ್ಕಂಥ ಅವರ ಸಾವು, ಅಕಾಲಿಕ ನಿಧನ ಕರ್ನಾಟಕ ರಾಜ್ಯ ಒಂದು ದುಃಖದಲ್ಲಿ ಮುಳುಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಶಾಮನೂರು ಶಿವಶಂಕರಪ್ಪನವರು ಕೇವಲ ಮಂತ್ರಿಗಳಾಗಿ ಅಥವಾ MLAಗಳಾಗಿ ಶಾಸಕರಾಗಿ ಸೇವೆ ಮಾಡ್ತಾ ಇದ್ದಿದ್ದಲ್ಲ, ಅವರ ಸಂಸ್ಥೆಗಳು, ಹಲವಾರು ಸಂಸ್ಥೆಗಳಿದೆ ಅವ್ರದ್ದು. ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಕೊಡುಗೆ ಇದೆ. ಅದರ ಜೊತೆಗೆ ಹಲವಾರು ಕಾರ್ಖಾನೆಗಳನ್ನು, ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಎಲ್ಲರಿಗೂ ಸಹ ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರ ನಿಧನ ಎಲ್ಲರಿಗೂ ಸಹ ದುಃಖವನ್ನು ತಂದಿದೆ.
ಸರ್, ನಿಮ್ಮ ಮತ್ತು ಅವರ ನಡುವಿನ ಒಂದು ಯಾವುದಾದ್ರೂ ಒಂದು ಪ್ರಸಂಗವನ್ನು ನೆನಪಿಸ್ಕೊಳ್ಳೋದಾದ್ರೆ ಸರ್?
ನಾನು ಅವರಿಬ್ಬರೂ ಸಹ KH Ranganath ಅವ್ರ ಜೊತೆ ಇದ್ದವರು. ಶಾಮನೂರು ಶಿವಶಂಕರಪ್ಪನವರು ಏನು ಹಿರಿಯೂರಲ್ಲಿ KH ರಂಗನಾಥ್ರವರು ಒಂದು ಹಿರಿಯ ಸಮಾಜವಾದಿ ನಾಯಕರಿದ್ದರು. ಅವ್ರ ಜೊತೆ ಅವರು ಸಹ ಇದ್ದರು, ನಾವು ಸಹ ಇದ್ವಿ. ಯಾವಾಗಲೂ ಸಹ ನಮಗೆ ಭಾಳಷ್ಟು ಬುದ್ಧಿವಾದಗಳನ್ನು ಸಹ ಹೇಳ್ತಾ ಇದ್ದರು. ನಾವೆಲ್ಲರೂ ಸಹ ವಿದ್ಯಾರ್ಥಿ ದಶೆ ಯುವಕ ಕಾಂಗ್ರೆಸ್ಸಲ್ಲಿ ಬಂದವರಿಂದ ಸ್ವಲ್ಪ ರೆಬಲ್ ಆ್ಯಟಿಟ್ಯೂಡ್ ಇಟ್ಕೊಂಡಿರ್ತಂಥ ನಮಗೆ ಆವಾಗ ಆವಾಗ ಕರೆಸಿ ಬುದ್ಧಿನೂ ಹೇಳೋರು ಮತ್ತು ಭಾಳಷ್ಟು ಉತ್ತೇಜನವನ್ನು ಸಹ ಕೊಡ್ತಾಯಿದ್ರು. ಶಾಮನೂರು ಶಿವಶಂಕರಪ್ಪನವರ ನಿಧನ ಎಲ್ರಿಗೂ ಸಹ ದುಃಖ ತಂದಿದೆ. ಅವರ ಬೆಂಬಲಿಗರು, ಅವರ ಅನುಯಾಯಿಗಳು ಮತ್ತು ಅವರ ಕುಟುಂಬದವ್ರಿಗೆ ಭಗವಂತ ಶಕ್ತಿ ಕೊಡಲಿ ಆ ನಷ್ಟವನ್ನು ಭರಿಸಲಿಕ್ಕೆ ಅಂತ.
ಇಡೀ ಸಮಾಜಕ್ಕೆ ದೊಡ್ಡ ಆಘಾತ ಆಗಿದೆ. ಭಾಳ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಸಾಧನೆ ಮಾಡಿದಂಥ ದೊಡ್ಡ ವ್ಯಕ್ತಿಯವರು. ಸೊ ಇವತ್ತು ದಾವಣಗೆರೆ ನಾನು ಹೋಗ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವ್ರಿಗೂ ಈ ನೋವನ್ನು ಸಹಿಸುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಬಹಳ ವರ್ಷಗಳ ಸಂಬಂಧ, ಬಹಳ ಆತ್ಮೀಯ ಸಂಬಂಧ. ಇತ್ತೀಚೆಗೆ ಆಸ್ಪತ್ರೆಗೆ ಹೋಗಿ ಮಾತಾಡಿಸ್ಕೊಂಡು ಬಂದಿದ್ದೆ.
ಎಲ್ಲ ಸಂದರ್ಭದಲ್ಲೂ ಸಹ ನಮಗೆಲ್ಲ ರೀತಿಯ ಸಹಕಾರ ನೀಡಿದಂಥ ಒಬ್ಬ ಹಿರಿಯ ವ್ಯಕ್ತಿ ಶಾಮನೂರು ಶಿವಶಂಕರಪ್ಪನವರು. ಅವ್ರ ಬಗ್ಗೆ ಹೇಳುವಂಥದ್ದು ಬಹಳಷ್ಟಿದೆ. ನಾನು ಹೋಗಿ ಅವರನ್ನು ಆತ್ಮಕ್ಕೆ ಶಾಂತಿ ಕೋರಿ ಅವರ ದರ್ಶನವನ್ನು ಪಡೆದು ಬರ್ತೇನೆ. ಶಾಮನೂರು ಶಿವಶಂಕರಪ್ಪನವರು.